ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಸುಧಾ ಸ್ತ್ರೀ, ಹದಿನೆಂಟು ಫೆಬ್ರವರಿ ಹತ್ತೊಂಬತ್ತು ತೊಂಬತ್ತೆಂಟು, ನಾಲ್ಕು ಗಂಟೆ ಮೂರು ಗಂಟೆ ನಲವತ್ತು ನಿಮಿಷ ಬೆಳಗ್ಗೆ, ಹೊಸದುರ್ಗದಲ್ಲಿ ಜನನ, ಸ್ವಾತಿ ನಕ್ಷತ್ರ, ತೃತೀಯ ಪಾದ, ತುಲಾ ರಕ್ಷ ತುಲಾ ತುಲಾ ರಾಶಿ, ಧನು ಲಗ್ನದಲ್ಲಿ ಜನನ. ಧನು ಲಗ್ನ, ವೃದ್ಧಿ ಯೋಗದಲ್ಲಿ ಹುಟ್ಟಿದ್ದೀರ ನೀವು. ಯೋಗ ಚೆನ್ನಾಗಿದೆ, ಹಾಗಂತ ಜಾತಕ ಚೆನ್ನಾಗಿರ್ಬೇಕಲ್ಲ ಸರ್. ಇದು ನಿಮ್ಮ ಜಾತಕ. ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಸಿಗಲ್ಲ. ಆರರಿಂದ ಇಪ್ಪತ್ನಾಲ್ಕು ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯೌವನಾವಸ್ಥೆಯಲ್ಲಿರುವಂಥ ಯಾವುದೇ ಗ್ರಹ ಇರಲಿ ಒಳ್ಳೆಯ ಫಲ ಕೊಡ್ತವೆ. ಅದರ ಉಚ್ಚ ನೀಚ ಹಾಗೂ ರಾಹು ಕೇತುಗಳು ಇವು ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. ಬನ್ನಿ, ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಒಂದು ಐದು ಒಂಬತ್ತು ತ್ರಿಕೋನ ಆದರೆ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನ, ಮೂರು ಫಿಫ್ಟಿ ಫಿಫ್ಟಿ. ಹಾಗಾದರೆ ಧನು ಲಗ್ನದ ಯೋಗಕಾರಕ ಗ್ರಹ ಯಾವುದು? ಒಂದನೇದೇ ಗುರು, ಎರಡನೇದು ಬುಧ, ಮೂರನೇದು ಕುಜ, ನಾಲ್ಕನೇದು ಸೂರ್ಯ, ತಾತ್ಕಾಲಿಕ ಮಿತ್ರ ಶನಿ. ರಾಹು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಅತಿ ದೊಡ್ಡ ವಿರೋಧಿ ಶುಕ್ರ ಹಾಗೂ ಚಂದ್ರ. ಶುಕ್ರ ಮತ್ತು ಚಂದ್ರ ಅತಿ ದೊಡ್ಡ ವಿರೋಧಿಗಳು. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ವಕ್ರಿಯಾಗಲಿ ಉಚ್ಚಾಗಲಿ ನೀಚಾಗಲಿ ಯಾರಿಲ್ಲ, ಅಸ್ತಂಗತ ಇದ್ದಾರೆ ನೋಡಿ. ಅಸ್ತಂಗತ ಸು ಬುಧ ಮತ್ತು ಗುರ ಗುರು ಅಸ್ತಂಗತ ಗ್ರಹಗಳು.
ಒಂದನೇ ಮನೆಯಲ್ಲಿ ಶುಕ್ರ. ಶ್ರೀನಿವಾಸ್ ಅವರೇ, ನಾನು ಏನು ಹೇಳ್ರಿ ನಿಮಗೆ? ಆರನೇ ಭಾವದ ಸ್ವಾಮಿ ಅವನು. ವಿರೋಧಿ ವಿರೋಧಿ ಎಲ್ಲದಕ್ಕಿಂತ ಬೇಜಾರ ಸಂಗತಿ ನೋಡಿಲಿ. ಒಂದು ನಾಲ್ಕು ಏಳು ಹತ್ತು ಕೇಂದ್ರ, ಒಪ್ಕೋತೀರಾ? ಪ್ಲಸ್ ವಿರೋಧಿ ಯಾರು? ಆರನೇ ಭಾವದ ಸ್ವಾಮಿ ಲಗ್ನದಲ್ಲಿ. ಇದನ್ನು ಕಾಳಸರ್ಪ ದೋಷ ಅಂತ ಕರಿತೀವಿ. ಕಾಳಸರ್ಪ ದೋಷ ಪ್ಲಸ್ ಆರನೇ ಭಾವದ ಸ್ವಾಮಿ ಲಗ್ನದಲ್ಲಿ. ಸೊ ಒಂದನೇ ಭಾವದ ಫಲ ನಿಮ್ಗೆ ಅಷ್ಟು ಹೇಳ್ಕೊಳ್ಳೋಷ್ಟು ಸಿಗೋದಿಲ್ಲ, ಸಾಧ್ಯನೇ ಇಲ್ಲ. ಅಷ್ಟು ಹೇಳ್ಕೊಳ್ಳುವಂಥ ವ್ಯಕ್ತಿತ್ವ ನಿಮ್ಮದಲ್ಲ. ಒಳ್ಳೆ ಗುಣಗಳು ಬೆಳೆದಿರುವುದಿಲ್ಲ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡೋದಿಲ್ಲ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸುವುದಿಲ್ಲ, ಮೆಂಟಲಿ ಕೆಪಬಲ್ ಇರುವುದಿಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರುವುದಿಲ್ಲ, ಆಸೆ ಆಕಾಂಕ್ಷೆಗಳು ಈಡೇರುವುದಿಲ್ಲ, ಬುದ್ಧಿವಂತಿಕೆ ನಡೆ ನಡೆಯೋದಿಲ್ಲ, ಗ್ರಾಸ್ಪಿಂಗ್ ಪವರ್ ಬಹಳ ಕಡಿಮೆ ಇರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದೋದಿಲ್ಲ, ಜಾತಕದ ಅಷ್ಟು ಹೇಳ್ಕೊಳ್ಳೋಷ್ಟು ನಿಮ್ಗೆ ಸಪೋರ್ಟ್ ಮಾಡೋದಿಲ್ಲ. ಅದು ಅಲ್ಲದೇನೆ ಅದು ಅಲ್ಲದೇನೆ ಜವಾಬ್ದಾರಿತ ವ್ಯಕ್ತಿತ್ವ ನಿಮ್ದಾಗಿರೋದಿಲ್ಲ. ಆರೋಗ್ಯದ ಸಮಸ್ಯೆ ಸಿಕ್ಕಾಪಟ್ಟೆ ಕಾಡುತ್ತೆ. ತಪ್ಪು ನಿರ್ಧಾರಗಳನ್ನು ಮಾಡ್ತೀರಿ, ಕೆಟ್ಟವರ ಸಹವಾಸ ಮಾಡ್ತೀರಿ, ಕೆಟ್ಟ ಸಂಗತಿಗಳಿಗೆ ನೀವು ಉತ್ಸಾಹ ಮಾಡ್ತೀರಿ. Wrong it is totally. ಯಾರ ಜಾತಕದಲ್ಲಿ ಕಾಳಸರ್ಪ ದೋಷ ಆಗುತ್ತೋ ಅವ್ರಿಗೆ ನೋಡಿ ವಿಪರೀತ ಕಷ್ಟಗಳು ಬರ್ತವೆ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಆಗೋದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಆಗುತ್ತೆ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ. ಕಾಳಸರ್ಪ ದೋಷ ಮೋಸ್ಟ್ ಡೇಂಜರಸ್. ನೀವು ಶಾಂತಿ ಮಾಡಿಸ್ಲೇಬೇಕು ಸರ್. ಈ ಜಾತಕ ಏನು ಹೇಳಿ ನಾನು ನಾ ಏನು ಹೇಳ್ಬೇಕು ಅನ್ನೋದು ನಂಗೆ ಅರ್ಥ ಆಗ್ತಾ ಇಲ್ಲ. ಒಂದೊಂದು ಜಾತಕ ಭಾರಿ ಕ್ವಶನಬಲ್ ಆಗ್ಬಿಡ್ತಾವ ನನಗೆ. ನೋಡಿ, ಒಂಬತ್ತನೇ ಭಾವದ ಸ್ವಾಮಿ ಇವನು, ಏಳು ಮತ್ತು ಹತ್ತನೇ ಭಾವದ ಸ್ವಾಮಿ ಇವನು, ಐದನೇ ಭಾವದ ಸ್ವಾಮಿ ಇವನು, ಒಂದು ಮತ್ತು ನಾಲ್ಕನೇ ಭಾವದ ಸ್ವಾಮಿ. ಆಲ್ರೆಡಿ ಒಂದನೇ ಭಾವದ ಫಲ ಹೇಳಿದ್ದೀನಿ ನಾನು ನಿಮಗೆ. ಏನಂತ ಜಾತಕ ಹೇಳಿ ಹೇಳಿ ತಾಯಿ ಜೊತೆಗೆ ಅಷ್ಟು ಹೇಳ್ಕೊಳ್ಳೋಷ್ಟು ವ್ಯಾಮೋಹ ಆಗಲಿ, ಪ್ರೇಮ ಆಗಲಿ, ಪ್ರೀತಿ ಆಗಲಿ, ಬಾಂಧತ್ವ ಇರೋದಿಲ್ಲ. ಒಳ್ಳೆಯ ವ್ಯವಹಾರಸ್ಥರಲ್ಲ. ನೆಮ್ಮದಿಗೆ ಬದುಕು ಬಹಳ ಕಷ್ಟ ಆಗುತ್ತೆ. ಸುಖಮಯ ಜೀವನ ಬಹಳ ಕಷ್ಟ ಆಗುತ್ತೆ. ಪ್ರಾಪರ್ಟಿ ವಿಚಾರದಲ್ಲಿ ಗದ್ದಲ ಆಗುತ್ತೆ. ಹೈಯರ್ ಎಜುಕೇಷನ್ ಸಿಗೋದಿಲ್ಲ. ಕಂಫರ್ಟಬಲ್ ಆಗಿ ಮೂವ್ ಆಗೋದಿಲ್ಲ. ಮನೆಯ ಸ್ಥಿತಿ ಬಹಳ ಕೆಟ್ಟಿರುತ್ತೆ. ಸ್ಟೈಲ್ ಆಫ್ ಲಿವಿಂಗ್ ಹೈ ಇರೋದಿಲ್ಲ. ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳ್ಳೋದಿಲ್ಲ. ಸಮಾಜದಲ್ಲಿ ಕೆಟ್ಟ ಹೆಸರು ತಗೋತೀರಿ. ಅದು ಅಲ್ಲದೆ ಮೂವಬಲ್ ಅಂದರೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಿಲ್ಲ. ಮನೆ, ತೋಟ ಹಾಗೂ ಹೊಲ ಏನಾದರೂ ಇದ್ದರೆ ಅವು ಬ್ಯಾಂಕ್ನಲ್ಲಿ ಗಿರವಿ ಇರ್ತವೆ. ಇದು ನಾಲ್ಕನೇ ಭಾವದ ಫಲ. ಒಳ್ಳೆ ಎಜುಕೇಶನ್ ಸಿಕ್ಕಿರೋದಿಲ್ಲ, ಒಳ್ಳೆ ದಾಂಪತ್ಯ ಆಗೋದಿಲ್ಲ, ದಾಂಪತ್ಯವನ್ನು ಎಂಜಾಯ್ ಮಾಡೋದಿಲ್ಲ, ಸೆಕ್ಷುವಲ್ ಲೈಫ್ ಅಷ್ಟು ಹೇಳ್ಕೊಳ್ಳೋಷ್ಟು ಇರೋದಿಲ್ಲ. ಹುಟ್ಟುವಂಥ ಮಕ್ಕಳು ಮಕ್ಕಳು ಆಗದೆ ಹೋಗ್ಬೋದು, ಇಲ್ಲ ಮಕ್ಕಳು ಆಗದೆ ಹೋಗ್ಬೋದು ಇರ್ಬೋದು. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ಆರೋಗ್ಯವಂತ ಮಕ್ಕಳು ಹುಟ್ಟೋದಿಲ್ಲ. ಒಳ್ಳೆ ಟ್ಯಾಲೆಂಟ್ ಇರೋದಿಲ್ಲ. ಕೆಟ್ಟ ಪಾಪ್ಯುಲಾರಿಟಿಯನ್ನು ಪಡ್ಕೋತೀರಿ. ಪ್ರೀತಿ ಪ್ರೇಮದಲ್ಲಿ ಮೋಸ ಹೋಗಿರ್ತೀರಿ. ಕಾಂಪಿಟೇಷನ್ ಯಾವುದೂ ಗೆಲ್ಲಲ್ಲ. ಸುಖಶಾಂತಿಯಿಂದ ಬದುಕೋದಿಲ್ಲ. ಕಷ್ಟಗಳ ಸುರುಮಾಲೆಯೇ ಬರುತ್ತೆ. ಸಾಧನೆಗೆ ದಾರಿ ಆಗೋದಿಲ್ಲ. ಒಳ್ಳೆಯ ಗುಣಗಳು ಬೆಳೆಯೋದಿಲ್ಲ. ಪಬ್ಲಿಕ್ ಇಮೇಜಲ್ಲಿ ಕೆಟ್ಟ ಹೆಸರು ತಗೋತೀರಿ. ಅಷ್ಟು ಹೇಳ್ಕೊಂತ ದಾಂಪತ್ಯ ನಿಮ್ದಿರೋದಿಲ್ಲ. ಗಂಡನ ಗುಣಗಳು ಹೆಂಡತಿಗೆ, ಹೆಂಡತಿ ಗುಣಗಳು ಗಂಡನಿಗೆ ಹೊಂದಾಣಿಕೆ ಆಗುವುದಿಲ್ಲ. ದಾಂಪತ್ಯದ ಆಯುಷ್ಯ ಬಹಳ ಕಡಿಮೆ ಇರುತ್ತೆ. ದಿನನಿತ್ಯ ಬರೋ ದುಡ್ಡಿಗೇನು ಅಷ್ಟು ಹೇಳ್ಕೊಳ್ಳೋಷ್ಟು ಬರೋದಿಲ್ಲ. ಯಾವುದೇ ವ್ಯವಹಾರ ಮಾಡಲಿ, ಪಾರ್ಟ್ನರ್ಶಿಪ್ ಆಗಲಿ ಸರಿ ಇರೋದಿಲ್ಲ. ಸೆಕ್ಷುವಲ್ ಲೈಫು ಕೆಟ್ಟು ಹೋಗಿರುತ್ತೆ. ದಿನನಿತ್ಯ ನಡವಳಿಕೆ ಅಷ್ಟು ಹೇಳ್ಕೊಳ್ಳೋಂಗೆ ಒಂದಿನ ಸಾಹುಕಾರಿಕೆ ಬಡತನ, ಒಂದಿನ ಸಾಹುಕಾರಿಕೆ, ಒಂದಿನ ಬಡತನ. ಸ್ವಂತ ಬಿಸ್ನೆಸ್ ಮಾಡಿದ್ರೆ ಗ್ಯಾರಂಟಿ ಲಾಸ್ ಆಗ್ತೀರಿ. ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಕೆಟ್ಟ ಹೆಸರು ತಗೋತೀರಿ. ಗುರುವಿನ ಆಶೀರ್ವಾದ ನಿಮ್ಗೆ ಇರೋದಿಲ್ಲ. ಧರ್ಮವನ್ನು ನಂಬೋದಿಲ್ಲ, ಭಾಗ್ಯವಂತರಾಗಿರೋದಿಲ್ಲ, ಪ್ರಾಪ್ತಿಯನ್ನು ಪಡ್ಕೊಳ್ಳೋದಿಲ್ಲ. ತಂದೆ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ. ಸುಖಮಯ ಜೀವನ ಆಗೋದಿಲ್ಲ, ಗೆಲುವು ಸಾಧಿಸೋದಿಲ್ಲ, ಸಂಬಂಧಿಗಳಿಗೆ ಸಹಾಯ ಆಗೋದಿಲ್ಲ, ದೇವರ ಆಶೀರ್ವಾದ ಸಿಗೋದಿಲ್ಲ, ಬಹಳ ಲಕ್ಕಿಯಾಗಿರೋದಿಲ್ಲ, ಪುಣ್ಯದ ಕೆಲಸ ಮಾಡೋದಿಲ್ಲ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ. ಒಂಬತ್ತನೇ ಭಾವದ ಫಲ. ನೀವು ಮಾಡುವಂಥ ಕೆಲಸ ನಿಮ್ಗೆ ಇಷ್ಟ ಆಗೋದಿಲ್ಲ, ಕೆಲಸದ ವಿಧಾನ ಇಷ್ಟ ಆಗೋದಿಲ್ಲ, ಕೆಲಸದಲ್ಲಿ ಗೆಲುವು ಕಾಣೋದಿಲ್ಲ, ಕೆಲಸದಲ್ಲಿ ಗಳಿಕೆ ಕಾಣೋದಿಲ್ಲ, ತಂದೆ ಜೊತೆಗೆ ಸಂಬಂಧ ಹಾಳಾಗತ್ತೆ. ಅದು ಅಲ್ಲದೆ ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯ ಅಷ್ಟು ಹೇಳ್ಕೊಳ್ಳೋಷ್ಟು ಸಿಗೋದಿಲ್ಲ. ಇದು ಹತ್ತನೇ ಭಾವದ ಕೆಟ್ಟ ಫಲ.
ಸರ್, ಮೂರನೇ ಭಾವದಲ್ಲಿ ಒಂದನೇದು ಗ್ರಹಣ ದೋಷ, ಎರಡನೇದು ಜಡತ್ವ ದೋಷ, ಮೂರನೇದು ಅಂಗಾರಿಕ ದೋಷ, ನಾಲ್ಕನೇದು ಗುರು ಚಾಂಡಾಲ ದೋಷ. ಬಹಳ ಕೆಟ್ಟದ್ರಿ ಗ್ರಹಣ ದೋಷ, ಬಹಳ ಕೆಟ್ಟದ್ದು. ಮೂರನೇ ಭಾವದಲ್ಲಿ ಯಾವ ಕೆಲಸವೂ ಇನ್ ಟೈಮ್ ಆಗೋದಿಲ್ಲ, ಯಾರೂ ನಿಮ್ಮನ್ನ ನಂಬೋದಿಲ್ಲ, ಯಾ ನೀವು ಎಲ್ಲೇ ನಿಮ್ಗೆ ಅರ್ಜೆಂಟಾಗಿ ದುಡ್ಡು ಬೇಕಂದ್ರೂ ನಿಮ್ಗೆ ಸಿಗೋದಿಲ್ಲ, ಕಷ್ಟಗಳ ಸುರುಮಾಲೆಯೇ ನಿಮಗಿರುತ್ತೆ, ಎಲ್ಲರೂ ಸಂಶಯ ರೂಪದಿಂದನೇ ನಿಮ್ಮ ನೋಡ್ತಿರ್ತಾರೆ. ಮೂರನೇ ಭಾವದಲ್ಲಿ ಗ್ರಹಣ ದೋಷ. ಒಂಬತ್ತನೇ ಭಾವ ಒಂಬತ್ತನೇ ಭಾವ ಸೂರ್ಯ ಗ್ರಹಣ ದೋಷಕ್ಕೆ ಕಾರಣ. ಯಾವುದೇ ರೀತಿ ನಿಮಗೆ ಏಳಿಗೆ ಆಗಕ್ಕೆ ಬಿಡಲ್ಲ, ಬೆಳವಣಿಗೆ ಆಗೋದಿಲ್ಲ, ಬೆಳವಣಿಗೆ ಕುಂಠಿತ ಆಗುತ್ತೆ, ಬೆಳವಣಿಗೆ ಬಹಳ ಕುಂಠಿತ ಆಗುತ್ತೆ, ಬೆಳವಣಿಗೆ ಬಹಳ ಕುಂಠಿತ ಆಗುತ್ತೆ. ಯಾವುದೇ ರೀತಿ ಸುಖ, ನೆಮ್ಮದಿ, ಯಶಸ್ಸು, ಕೀರ್ತಿ ಸಿಗೋದಿಲ್ಲ ಗ್ರಹಣ ದೋಷದಲ್ಲಿ. ಬಹಳ ತೊಂದರೆಗೀಡಾಗ್ತೀರಿ. ಇದು ಗ್ರಹಣ ದೋಷದ ಫಲ. ದೇಹದಲ್ಲಿ ಏನೋ ಒಂದು ಕಡಿಮೆ ಇದ್ದೇ ಇರುತ್ತೆ, ದೇಹದಲ್ಲಿ ಒಂದು ರೋಗಕ್ಕೆ ತುತ್ತಾಗಿರ್ತೀರಿ, ಸೋಮಾರಿತನ, ಯಶಸ್ಸು ಕಾಣೋದಿಲ್ಲ, ನಗುಮುಖ ಇರುವುದಿಲ್ಲ. ಅದು ಅಲ್ಲದೆ ಬಹಳ ಆಕ್ಟಿವ್ ಆಗಿ ನೀವು ಯಾವುದರಲ್ಲೂ ಇನ್ವಾಲ್ವ್ ಆಗುವುದಿಲ್ಲ, ಜಡತ್ವ ದೋಷ. ಹತ್ತು ಮತ್ತು ಏಳನೇ ಭಾವದ ಸ್ವಾಮಿ ಅಸ್ತಂಗತ ಆಗಿದ್ದಾರೆ ಅಂದ್ರೂ ಸ್ವಲ್ಪ ಇರ್ತಾರೆ. ಯಾವುದೇ ಕಾರಣಕ್ಕೂ ನೀವು ಏಳಿಗೆ ಆಗೋದಿಲ್ಲ, ಅದು ಗ್ರಹಣ ದೋಷದಿಂದ. ಇಲ್ಲಿ ದಾಂಪತ್ಯದಲ್ಲಿ ಕೊರತೆ ಬರುತ್ತೆ, ಕೆಲಸದಲ್ಲಿ ಕೊರತೆ ಬರುತ್ತೆ, ಅದು ಅಲ್ಲದೆ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ. ಆರೋಗ್ಯದಲ್ಲಿ ಒಂದು ಯಾವುದಾದ್ರೂ ರೋಗ ಇದ್ದೇ ಇರುತ್ತೆ, ಅದುವೇ ಜಡತ್ವ ದೋಷ. ಅಂಗಾರಿಕ ದೋಷ, this is a most dangerous ದೋಷ ನೋಡಿ. ಹಾ, ವಿಪರೀತ ಕಷ್ಟಗಳನ್ನು ನೋಡ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಇರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರೋದಿಲ್ಲ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದನ ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಕೆಲವು ಕೀಳುಗಳ ತೊಂದರೆ ಅನುಭವಿಸ್ತೀರಿ, ತಂದೆ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ಹುಟ್ಟುವ ಮಕ್ಕಳು ತೀರಿ ಹೋಗುವ ಚಾನ್ಸಸ್ ಇದೆ, ಅಪ್ಪಿ ತಪ್ಪಿ ಮಕ್ಕಳು ಹುಟ್ಟಿದ್ರೆ ತೀರಿ ಹೋಗ್ತಾರೆ, ಇಲ್ಲ ಹುಟ್ಟದೇ ಇರಬಹುದು ಮಕ್ಕಳು. ಈ ರೀತಿ ಆಗುವ ಎಲ್ಲ ಕೆಟ್ಟ ಫಲಗಳು ಅಂಗಾರಕ ದೋಷದಿಂದ ಆಗುತ್ತೆ. ಗುರು ಚಾಂಡಾಲ ಬಹಳ ಡೇಂಜರಸ್. ಹಿಂದಿನ ಜನ್ಮದಲ್ಲಿ ನೀವು ಗುರುವಿಗೆ ಅಪವಾದ ಹೊರಿಸಿರಬಹುದು, ಇಲ್ಲ ಗುರುವಿನ ಜೊತೆಗೆ ಬಹಳ ಕೆಟ್ಟದಾಗಿ ನಡ್ಕೊಂಡಿರ್ಬೋದು. ಹಾಗಾಗಿ ಇಲ್ಲಿ ಗುರು ಚಾಂಡಾಲ ದೋಷ ಆಗಿದೆ. ಹಾಗಾಗಿ ನೀವು ಅಷ್ಟು ಹೇಳ್ಕೊಳ್ಳೋಷ್ಟು ಮೇಲ್ಬುದ್ಧಿ ಆಗಲಿ, ಬುಕ್ ಬುದ್ಧಿ ಆಗಲಿ, ಬುಕ್ ಬುದ್ಧಿ ಅಂದ್ರೆ ಏನು ಹೇಳಿ, ವಿದ್ಯಾ, ಅವು ಯಾವೂ ನಿಮ್ಗೆ ಸಿಕ್ಕಿರೋದಿಲ್ಲ. ಪ್ಲಸ್ ಇದು ಆರೋಗ್ಯಕ್ಕೆ ತೊಂದರೆನೇ ಇದು. ಗುರುಬಲ ಸಿಗಲ್ಲ ನಿಮಗೆ, ಗುರುವಿನ ಆಶೀರ್ವಾದ ಸಿಗೋದಿಲ್ಲ, ಗುರುವಿನ ಆಶೀರ್ವಾದ ಇರೋದಿಲ್ಲ. ನೋಡಿ, ಗ್ರಹಣ ದೋಷ, ಜಡತ್ವ ದೋಷ, ಅಂಗಾರಿಕ ದೋಷ, ಗುರು ಚಾಂಡಾಲ ದೋಷ, ಈ ನಾಲ್ಕು ದೋಷಗಳು ಅದು ಎಲ್ಲಾಗ್ಯಾವು? ಮೂರನೇ ಭಾವದಲ್ಲಿ ಆಗಿದಾವೆ. The most dangerous ದೋಷಗಳು ಎಲ್ಲದಕ್ಕಿಂತ ಅಂಗಾರಿಕ ದೋಷ, ಐದನೇ ಭಾವದ ಸ್ವಾಮಿ. ದಾಂಪತ್ಯ ಅಷ್ಟು ಹೇಳ್ಕೊಳ್ಳೋ ಉಳಿಯೋದಿಲ್ಲ. ಸೆಕ್ಷುವಲ್ ಲೈಫ್ ಒಂದು ಕಡಿಮೆ ಇರಬೇಕು, ಇಲ್ಲ ವಿಪರೀತ ಇರುತ್ತೆ, ಇಲ್ಲ ಇಲ್ಲದೆ ಇರ್ಬೋದು. ಡೇಟ್ ಪ್ರಾಬ್ಲಮ್ ಆಗುತ್ತೆ ನಿಮ್ಗೆ. ಮಂತ್ಲಿ ಪೀರಿಯಡ್ ಇರ್ತಾವಲ್ಲ ಹೆಣ್ಮಕ್ಳಿಗೆ, ಅದು ಇರ್ರೆಗ್ಯುಲರ್ ಆಗುತ್ತೆ. ಅಂಗಾರಕ ದೋಷ, ಐದನೇ ಭಾವದ ಸ್ವಾಮಿ ಅವನು. ಮಕ್ಕಳು ಆಗದೆ ಹೋಗ್ಬೋದು, ಕರೆಕ್ಟಾಗಿ ಪ್ರೀತಿ ಪ್ರೇಮ ಸಿಗದೆ ಹೋಗ್ಬೋದು, ಎಲ್ಲರದು ಒಳ್ಳೆಯ ಗುಣಗಳು ಬೆಳೆದೇ ಹೋಗ್ಬೋದು. ಎಲ್ಲವೂ ಆಗುವುದೇ ಅಂಗಾರಿಕ ದೋಷದಿಂದ. ಭಾವ ಮೂರು, ಭಾವ ಮೂರು ಆರು ಎಂಟು ಹನ್ನೆರಡು, ಇಲ್ಲಿ ಯಾವ ದೋಷ ಆಗಬಾರ್ದು ರೀ. ಲಗ್ನೇಶನ ಬಂದು ಮೂರನೇ ಮನೆಯಲ್ಲಿ ಯಾವ ಮೂರು ಆರು ಎಂಟು ಹನ್ನೆರಡು ಈ ಈ ಭಾವದಲ್ಲಿ ಯಾವುದೇ ಕಾರಣಕ್ಕೂ ದೋಷ ಆಗಬಾರ್ದು. They will suffer like anything. ಎಲ್ಲದಕ್ಕಿಂತ ಅಗದಿ ಬೇಜಾರದ ಸಂಗತಿ ಅಂದ್ರೆ ನೋಡಿ, ಗುರು ಮನೇಲೇ ಶನಿ, ಗುರು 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 ಶನಿ ಮನೆಯಲ್ಲಿ ಕೆಟ್ಟ ಪರಿವರ್ತನಾ ಯೋಗ. ಭಾವ ಮೂರು, ಇದು ಓಕೆ. ನಾಲ್ಕು ತಾತ್ಕಾಲಿಕ ಮಿತ್ರ, ನೋ ಪ್ರಾಬ್ಲಮ್. ಶನಿ ತಾತ್ಕಾಲಿಕ ಮಿತ್ರ. ಇಲ್ಲಿ ಭಾವ ಮೂರು ಇದೆಯಲ್ಲ. ಒಂದು ಮಾತು ಹೇಳ್ತೀನಿ ತಿಳ್ಕೊಳ್ಳಿ ನೀವು. ಇವತ್ತು ದರ್ಶನ್ ಏನು ಅನುಭವಿಸ್ತಾ ಇದ್ದಾನಲ್ಲ, ದರ್ಶನ್ ಏನು ಅನುಭವಿಸ್ತಾ ಇದ್ದಾನಲ್ಲ, ಫಿಲ್ಮ್ ಆಕ್ಟರ್ ದರ್ಶನ್, ಈ ಕೆಟ್ಟ ಪರಿವರ್ತನಾ ಯೋಗದಿಂದನೇ, ದೋಷದಿಂದನೇ ಅನುಭವಿಸ್ತಾ ಇದ್ದಾನೆ. ಭಾಳ ಕೆಟ್ಟ ರೀ ಸರ್. ಇವು ಭಾಳ ಸಂಕಷ್ಟಕ್ಕೆ ಈಡು ಮಾಡ್ತಾನೆ, ಭಾಳ ಕಷ್ಟ ಕೊಡ್ತಾನೆ. ಯಾವುದೇ ರೀತಿ ಸುಖಕ್ಕ ನಿಮ್ ಎಷ್ಟು ಸುಖ ಕೊಡ್ತಾನಲ್ಲ ಅಷ್ಟು ಡಬಲ್ ಕಷ್ಟ ಕೊಡ್ತಾನೆ, ಹಿಂಸೆ ಕೊಡ್ತಾನೆ. ಕೆಟ್ಟ ಪರಿವರ್ತನಾ ದೋಷ ಹಿಂಸೆ ಕೊಡುತ್ತೆ.
ಸರ್, ಯಾರು ನಾನು ನೋಡಿದ್ದೀನಿ ಸರ್, ಕನಿಷ್ಠ ಸಾವಿರ ಮಂದಿ ನೋಡಿದ್ದೀನಿ ಕೆಟ್ಟ ಪರಿವರ್ತನಾ ದೋಷದವ್ರು. ಪಾಪ ಅನ್ಸುತ್ತೆ ರೀ, ಅಯ್ಯೋ ಅನ್ಸುತ್ತೆ, ಅಷ್ಟು ಕೆಟ್ಟ ದೋಷ ಇದು. ನೋಡಿ, ಇನ್ನೂವರೆಗೂ ಅಂತ ಕೆಟ್ಟ ಘಟನೆ ನಿಮ್ಮ ಜೀವನದಲ್ಲಿ ಆಗಿಲ್ಲ ಅಂತಂದರೆ ಪರ್ಸ್ನಲಿ ನೀವು ಸಫರ್ ಆಗ್ತಾ ಇದ್ದೀರಿ, ಅದು ನನಗೆ ಗೊತ್ತು. ದಯವಿಟ್ಟು ನಾನು ಹೇಳೋದನ್ನು, ಗೌಡ್ರು ಹೇಳಿದ್ದಾರೆ ನನಗೆ, ದಯವಿಟ್ಟು ನಾನು ಹೇಳೋದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಶಾಂತಿ ಮಾಡ್ಕೋಬೇಕು, ಆಕಳ ದಾನ ಮಾಡಬೇಕು, ಅಷ್ಟೂ ಗ್ರಹಗಳ ಶಾಂತಿ ಆಗಬೇಕು. ಶನಿನೊಬ್ಬನ್ ಬಿಟ್ಟು ನೋಡಿ, ಶನಿ ಯಾರಿವನು? ಎರಡು ಮತ್ತು ಮೂರು ಸ್ವಾಮಿ ನಾಲ್ಕನೇ ಭಾವದಲ್ಲಿ ಇದ್ದಾನೆ. ಇವನು ಮೂರು ಫಲ ಕೊಡ್ತಾನೆ ಅವನು, ಅದರಲ್ಲಿ ಯಾವುದೇ ತೊಂದರೆ ಇಲ್ಲ, ಹಂಡ್ರೆಡ್ ಪರ್ಸೆಂಟ್. ಗುರು ಕೆಟ್ಟದ್ರಿಂದ ನಾಲ್ಕನೇ ಫಲವನ್ನು ಕೊಡ್ತಾನೆ. ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ಒಳ್ಳೆ ನಡವಳಿಕೆಯಿಂದ ಜೀವನ ನಡೆಸ್ತೀರಿ. ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗೋದಿಲ್ಲ, ಸಂಬಂಧಿಗಳಿಗೆ ಸಹಾಯ ಆಗೋದಿಲ್ಲ, ಹೊಂದಾಣಿಕೆ ಬದುಕು ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡೋದಿಲ್ಲ, ಹಣವನ್ನು ಸೇವ್ ಮಾಡ್ತೀರಿ, ಹೊಂದಾಣಿಕೆ ಬದುಕನ್ನು ಬದುಕ್ತೀರಿ. ಪರಿವಾರದ ಸ್ಥಿತಿ ಎತ್ತರಕ್ಕೆ ಹೋಗುತ್ತೆ. ಇನಿಷಿಯಲಿ ಬಹಳ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ವಜನ ಇರುತ್ತೆ, ಮಾತಿನ ದಾಟಿ ಚೆನ್ನಾಗಿರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಧೈರ್ಯಶಾಲಿ ಆಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಕಾಂಪಿಟೇಷನ್ ಎಕ್ಸಾಮ್ ಅಂತ ಬಂದ್ರೆ ಗೆಲುವು ಸಾಧಿಸ್ತೀರಿ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ನೀವು ಗೆಲುವನ್ನು ಕಾಣ್ತೀರಿ. ಮಾತಿನಲ್ಲಿ ಯಾರಿಗೂ ಸೋಲಲ್ಲ, ಬಹಳ ಪ್ರಯತ್ನಶೀಲರಾಗಿರ್ತೀರಿ. ಕೋರ್ಟು ಕಚೇರಿಯಲ್ಲಿ ಗೆಲುವು ಕಾಣ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಹೊಂದ್ತೀರಿ. ಇಲ್ಲಿ ಗುರು ಶಾಂತಿ ಮಾಡಿದರೆ ನಾಲ್ಕನೇ ಭಾವದ ಫಲ, ಇಲ್ಲ ಅಂದ್ರೆ ಇಲ್ಲ. ತಾಯಿ ಜೊತೆಗೆ ಒಳ್ಳೆ ವ್ಯವಹಾರ ಇರುತ್ತೆ, ಬಹಳ ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಶನ್ ಮಾಡ್ಕೋತೀರಿ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಆ ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರಾಗುತ್ತೆ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ. ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ತೋಟ, ಶಾಪು ಇವೆಲ್ಲವೂ ಇರ್ತವೆ. ಇವೆಲ್ಲವೂ ನಿಮಗೆ ಈ ಗ್ರಹಗಳ ಶಾಂತಿ ಮಾಡಿದರೆ ಮಾತ್ರ, ಇಲ್ಲ ಅಂದರೆ ಕೆಟ್ಟ ಪರಿವರ್ತನೆ ಯೋಗ ನುಂಗಿ ಹಾಕಿಬಿಡುತ್ತೆ ನಿಮ್ಮನ್ನು. ಹೌದು ಸರ್, ನೋಡಿ ಇಲ್ಲಿ ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಒಂಬತ್ತನೇ ಮನೆಯಲ್ಲಿ ಗ್ರಹಣ ದೋಷ.
ಅಲ್ಪ ಆಯು ಆಗಿರ್ತೀರಿ ನೀವು, ಅಲ್ಪ ಆಯು ಆಗ್ತೀರಿ. ಜೀವನದಲ್ಲಿ ಯಶಸ್ಸು ಕಾಣೋದಿಲ್ಲ, ಸೊಗಸು ಕಾಣೋದಿಲ್ಲ, ಎತ್ತರಕ್ಕೆ ಹೋಗುವುದಿಲ್ಲ, ಎತ್ತರದ ಮೆಟ್ಟಲನ್ನು ಮೆಟ್ಟಲನ್ನು ಹತ್ತುವುದಿಲ್ಲ, ಗೆಲುವು ಕಾಣುವುದಿಲ್ಲ, ಗಳಿಕೆ ಕಾಣುವುದಿಲ್ಲ, ಯಶಸ್ಸು ಕಾಣುವುದಿಲ್ಲ. ಗ್ರಹಣ ಗ್ರಹಣ ದೋಷ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ನೀವು ಮಾಡಬೇಕಾಗಿದ್ದು ಏನಪ್ಪ ಅಂದ್ರೆ ನಾಗ ಪ್ರತಿಷ್ಠಾಪನೆ. ಹೌದು, ಅದಾದ್ಮೇಲೆ ಬರ್ಕೊಳ್ಳಿ. ಅದಾದ್ಮೇಲೆ ಆರು ಗ್ರಹಗಳು ಯಾವ್ಯಾವು? ಶನಿ ಒಂದು ಬಿಟ್ಟು ಉಳಿದ ಆರೂ ಗ್ರಹಗಳ ಶಾಂತಿ ಮಾಡ್ಕೋಬೇಕು. ನಾಗ ಪ್ರತಿಷ್ಠಾಪನೆಯಲ್ಲಿ ರಾಹು ಕೇತು ಬಂತು, ಹೌದಾ? ಆರು ಗ್ರಹಗಳು ಯಾವ್ಯಾವು? ಶುಕ್ರ, ಗುರು, ಸೂರ್ಯ, ಬುಧ, ಕುಜ ಹಾಗೂ ಚಂದ್ರ. ಆರು ಗ್ರಹಗಳ ಶಾಂತಿ ಆಗಬೇಕು. ನಾಗ ಪ್ರತಿಷ್ಠಾಪನೆ ಆಗಬೇಕು. ಆರು ಗ್ರಹಗಳು ಯಾವುವು? ಶುಕ್ರ, ಚಂದ್ರ, ಗುರು, ಸೂರ್ಯ, ಬುಧ, ಕುಜ. ನಾಗ ಪ್ರತಿಷ್ಠಾಪನೆಯಲ್ಲಿ ರಾಹು ಕೇತು ಬಂದ್ಬಿಟ್ಟ. ಬನ್ನಿ, ದಾಂಪತ್ಯ ಹೇಗಿದೆ ನೋಡೋಣ. ನೋಡಿ, ಒಂದನೇ ಭಾವದ ಸ್ವಾಮಿ ಸೂರ್ಯ ನಾಲ್ಕರಲ್ಲಿ, ಐದನೇ ಭಾವದ ಸ್ವಾಮಿ ಕುಜ ಹತ್ತರಲ್ಲಿ, ಏಳನೇ ಭಾವದ ಸ್ವಾಮಿ ಶನಿ ಆರರಲ್ಲಿ ವಿಪರೀತ ರಾಜಯೋಗ, ಒಂಬತ್ತನೇ ಭಾವದ ಸ್ವಾಮಿ ಕುಜ ಅಲ್ಲ ಐದನೇ ಭಾವದ ಸ್ವಾಮಿ ಐದನೇ ಭಾವದಲ್ಲಿ, ಒಂಬತ್ತನೇ ಭಾವದ ಸ್ವಾಮಿ ಹನ್ನೊಂದರಲ್ಲಿ. ದಾಂಪತ್ಯ ಚೆನ್ನಾಗಿದೆ. ನಿಮ್ಮ ಯಜಮಾನರು ನಿಮ್ಮನ್ನು ಭಾಳ ಪ್ರೀತಿಸ್ತಾರೆ. ಯಜಮಾನರು ನಿಮ್ಮನ್ನು ಬಿಟ್ಟು ಕೊಡೋದಿಲ್ಲ. ನಿಮ್ಮ ಯಜಮಾನರು ನಿಮ್ಮನ್ನು ಬಿಟ್ಟು ಕೊಡೋದಿಲ್ಲ, ಅಷ್ಟು ಚಂದ ನೋಡ್ಕೋತಾರೆ. ಬನ್ನಿ, ಕೆಲಸದ ವಿಚಾರವಾಗಿ ಹತ್ತನೇ ಭಾವದ ಸ್ವಾಮಿ ಯಾರು? ಶನಿ ಎರಡನೇ ಮನೆಯಲ್ಲಿದ್ದಾನೆ. ನೋ ಪ್ರಾಬ್ಲಮ್, ನೀವು ಯಾವ ಕೆಲಸ ಮಾಡಿದರೂ ಸಕ್ಸಸ್ ಹೊಂತೀರಿ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ನೋಡೋಣ. ಸರಿ, ಇಲ್ಲಿ ಶನಿ ದಶೆ ನಡೀತಾ ಇದೆ, ಹಾಗಾಗಿ ನೀವು ಆರೋಗ್ಯ ಚೆನ್ನಾಗಿದೆ. ಇಲ್ಲ ಅಂದರೆ ಬಹಳ ತೊಂದರೆಗೀಡಾಗ್ತಿತ್ತು. ಎರಡು ಸಾವಿರದ ಹತ್ತೊಂಬತ್ತರಿಂದನೇ ಶನಿ ದಶೆ ನಡೀತಾ ಇದೆ. ಒಳ್ಳೆ ಟೈಮ್, ನೋ ಪ್ರಾಬ್ಲಮ್. ನಾನು ಹೇಳೋದು ಒಂದೇ, ಶನಿಯನ್ನು ಬಿಟ್ಟು ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಉಳಿದ ಆರು ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಆಕಳ ದಾನ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಬಹಳ ತೊಂದರೆಗೀಡಾಗ್ತೀರ. ಬಹಳ ತೊಂದರೆ ಅಂದರೆ ಬಹಳ ತೊಂದರೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.